ಮುಂದಿನ ಪದ್ಯ ಆಚಾರ್ಯ ಮಧ್ವರ ಕುರಿತು ಒಂದು ಪದ್ಯ, ಸಿಂಧು ಭೈರವಿ ರಾಗ, ಆದಿತಾಳ.
ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ ಜಯ ಸ್ವಾನಂದ ಜೀವಮಯ ನಮೋ ನಮೋ. ಅನಾಯಾಸ ದಾಸಮಯ ಜಯ ಜಯಮಯ ನಮೋ ನಮೋ. ಆನಂದತೀರ್ಥ ಜಯ ಸ್ವಾನಂದ ಜೀವಮಯ ನಮೋ ನಮೋ. ಅನಾಯಾಸ ದಾಸಮಯ ಜಯ ಜಯಮಯ ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಎನ್ನ ಜೀವನ ನಿನ್ನ ಪ್ರಸಾದದಿಂದಾಗುವುದು ಯಜ್ಞಮಯ. ಈ ನಿಮಿತ್ತದಿ ನೀನು ಎನ್ನ ಅಂತರಂಗಕ್ಕೆ ಬಾರೋ ದಯಾಮಯ. ಎನ್ನ ಜೀವನ ನಿನ್ನ ಪ್ರಸಾದದಿಂದಾಗುವುದು ಯಜ್ಞಮಯ. ಈ ನಿಮಿತ್ತದಿ ನೀನು ಎನ್ನ ಅಂತರಂಗಕ್ಕೆ ಬಾರೋ ದಯಾಮಯ. ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಮಧ್ವಮುನಿರಾಯ ಬಾರೋ ನಮೋ ನಮೋ. ಅದ್ವೈತ ಲೋಲಾನಲ ಊರ್ಧ್ವಕ್ಕೆ ಅಧ್ವವ ತೋರೋ ನಮೋ ನಮೋ. ಧಾಮ ವಿದ್ಯಾನಿಲ. ಮಧ್ವಮುನಿರಾಯ ಬಾರೋ ನಮೋ ನಮೋ. ಅದ್ವೈತ ಲೋಲಾನಲ ಊರ್ಧ್ವಕ್ಕೆ ಅಧ್ವವ ತೋರೋ ನಮೋ ನಮೋ. ಧಾಮ ವಿದ್ಯಾನಿಲ. ಶುದ್ಧ ಹೃದಯವ ಸುಡುವ ವಿಷವೃಕ್ಷವ ಬೇಗ ಸುಡಲು ಬದ್ಧದೀಕ್ಷನಾಗಿ ನೀನು ಬಾರೋ ಉಜ್ವಲ ವಚೋಜ್ವಲನಲ. ಶುದ್ಧ ಹೃದಯವ ಸುಡುವ ವಿಷವೃಕ್ಷವ ಬೇಗ ಸುಡಲು ಬದ್ಧದೀಕ್ಷನಾಗಿ ನೀನು ಬಾರೋ ಉಜ್ವಲ.
ವಚೋಜ್ವಾಲಾನಲ ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಹನುಮ ಬಾರೋ ಕಪಿಗಳ ಸಂತೈಸಲು ಮಣಿಯ ತಾರೋ, ಘನಗಂಧ ಸೌಗಂಧಿಯ ಲೋಪಾಚಾರಿಗೆ ನೀಡಲು ಬಾರೋ. ಹನುಮ ಬಾರೋ ಕಪಿಗಳ ಸಂತೈಸಲು ಮಣಿಯ ತಾರೋ, ಘನಗಂಧ ಸೌಗಂಧಿಯ ಲೋಪಾಚಾರಿಗೆ ನೀಡಲು ಬಾರೋ. ಹೀನರ ವಿಷವೃಕ್ಷವ ಸುಡಲು ಲಕ್ಷಣಾಢನೆ ಬಾರೋ, ಅನಿಲ ವಚೋಜ್ವಾಲೆಯ ಧರಿಸಿ ಅನಲನಾಗಿ ಬಾರೋ. ಹೀನರ ವಿಷವೃಕ್ಷವ ಸುಡಲು ಲಕ್ಷಣಾಢನೆ ಬಾರೋ, ಅನಿಲ ವಚೋಜ್ವಾಲೆಯ ಧರಿಸಿ ಅನಲನಾಗಿ ಬಾರೋ. ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಜಗವ ಸುಡುವ ಹಾಲಾಹಲವ ಕುಡಿಯಲು ಕೇಶಿ ಬಾರೋ, ಅಘವ ಅಂಟಿಸುವ ಲೋಷ್ಟ ಚೂರ್ಣ ಮಾಡಲು ಆಘಣಾಶ್ಮಬಾರೋ. ಜಗವ ಸುಡುವ ಹಾಲಾಹಲವ ಕುಡಿಯಲು ಕೇಶಿ ಬಾರೋ, ಅಘವ ಅಂಟಿಸುವ ಲೋಷ್ಟ ಚೂರ್ಣ ಮಾಡಲು ಆಹಣಾಶ್ಮಬಾರೋ. ಖಗಜವನಿಜೇತ ಮೊದಲು ಸೋಮಪಾನಗೈಯಲು ಬಾರೋ, ಭಗವಿದ್ಯೇಶ ವಿಠಲನರ್ಚಿಸಿ ನಿಶ್ರಮ ತೋರಲು ಬಾರೋ. ಖಗಜವಲಿಜೇತ ಮೊದಲು ಸೋಮಪಾನಗೈಯಲು ಬಾರೋ, ಭಗವಿದ್ಯೇಶ ವಿಠಲನರ್ಚಿಸಿ ನಿಶ್ರಮ ತೋರಲು ಬಾರೋ. ಆನಂದತೀರ್ಥ ಜಯ ಸ್ವಾನಂದ ತೀರ್ಥಮಯ ನಮೋ ನಮೋ. ಅನಾಯಾಸ ದಾಸಮಯ ಜಯ ಜಯಮಯ ನಮೋ ನಮೋ. ಆನಂದತೀರ್ಥ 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 ನಮೋ ನಮೋ. ಆನಂದತೀರ್ಥ ನಮೋ ನಮೋ. ಆನಂದತೀರ್ಥ ನಮೋ ನಮೋ. ಆನಂದತೀರ್ಥ ನಮೋ ನಮೋ.
ನಮ್ಮ ಆದಿಗುರುಗಳಾದ ಮಧ್ವಗುರುಗಳ ಮೂರು ಮಹಿಮೆ, ಮೂರು ಅವತಾರದ್ದು ಮತ್ತೆ ಮೂಲ ರೂಪದ ಮಹಿಮೆಯನ್ನು ಅಳವಡಿಸಿ ಇಲ್ಲಿ ಒಂದು ಪದ್ಯವನ್ನು ಅರ್ಪಿಸಲಾಗಿದೆ. ಸ್ವಾನಂದ ಜೀವಮಯ ಅಂದರೆ ಸ್ವರೂಪಾನಂದವನ್ನು ಪಡೆಯತಕ್ಕಂತಹ ಜೀವರಲ್ಲಿ ಪ್ರಧಾನ ಇವರು. ಮಯ ಅಂದರೆ ಪ್ರಧಾನ. ಯಾಕೆಂದರೆ ಎಲ್ಲ ಸ್ವರೂಪಾನಂದವನ್ನು ಪಡೆದ ಜೀವರಿಗೆ ಇವರ ರಾಜರಾಗಿದ್ದಾರೆ ವಾಯುದೇವರು, ಅವರೇ ಮಧ್ವರು. ಮತ್ತು ದೇವರ ಸೇವೆ ಮಾಡುವಾಗ ಅವರಿಗೆ ಆಯಾಸವೇ ಇಲ್ಲ, ಅನಾಯಾಸ. ಶತಯೋಜನ ವಿಸ್ತೀರ್ಣ ಸಮುದ್ರ ದಾಟಿ ಸಮುದ್ರ ಅಲ್ಲಿ ಲಂಕೆಗೆ ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ರೆಸ್ಟ್ ತಗೊಳ್ಳು ಅಂತ ಆ ಯಾವ ಪರ್ವತ ಮೇಲಕ್ಕೆ ಎದ್ದು ಬಂದಾಗ ಮೈನಾಕ ಪರ್ವತ ನನಗೆ ಸುಸ್ತಾಗಿದ್ದ ಬೇಡ ಅಂತ ಆಯಾಸವೇ ಇಲ್ಲ, ಸುಸ್ತಾಗಿಲ್ಲ. ಅವನು ಮುಟ್ಟಿ ಮುಂದ್ಕೊಂಡು ಹೋದ್ರಂತೆ, ಸುಸ್ತೇ ಇಲ್ಲ ದೇವರ ಸೇವೆ ಮಾಡಿಗ. ಆದ್ದರಿಂದಾಗಿ ದಾಸಮಯ, ದೇವರ ದಾಸರಲ್ಲಿ ಮಯ ಶ್ರೇಷ್ಠರು. ಎಷ್ಟು ಜಯ ನಮಗೆ ಕೊಡ್ತಾರೆ. ಜಯಪ್ರದಾನ ಮಾಡೋದ್ರಲ್ಲಿ ಇವರ ಅಗ್ರಗಣ್ಯರು. ಯಾಕೆಂದರೆ ಇಲ್ಲಿ ಜಯಮಯ ಅಂದರೆ ಜಯಾಭಿಮಾನಿ, ಜಯವನ್ನು ದಯಪಾಲಿಸುವ ಹನುಮಂತ ದೇವರ ಅನುಗ್ರಹ ಇದ್ದರೆ ಮಾತ್ರ ನಮಗೆ ಜಯ ಸಿಗತ್ತೆ ಅಂಥವರು. ಈಗ ನನ್ನ ಅಂತರಂಗಕ್ಕೆ ನೀವು ಬಂದರೆ ನಿಜವಾಗಿಯೂ ಕೂಡ ನನ್ನ ಜೀವನ ಭಗವಂತನಿಗೆ ನಾವು ಸಲ್ಲಿಸುವ ಯಜ್ಞ ಆಗತ್ತೆ. ಜೀವನ ಯಜ್ಞ ಆಗಬೇಕಾದ್ರೆ ನೀವು ನಮ್ಮ ಒಳಗೆ ಬಂದರೆ ಎಲ್ಲ ಸದ್ಗುಣ ವಿಕಾಸವಾಗಿ ಪ್ರಕಟವಾಗಿ ನಮ್ಮ ಜೀವನವೇ ಭಗವಂತನಿಗೆ ಒಂದು ಯಜ್ಞ ಆಗತ್ತೆ, ಪೂಜೆ ಆಗತ್ತೆ. ಹಾಗಾಗಿ ಆನಂದ ತೀರ್ಥರೇ, ನನ್ನ ಹೃದಯದಲ್ಲಿ ಬಂದು ಸದ್ಗುಣವನ್ನು ಆವಿಷ್ಕರಿಸಿ ನನ್ನ ಜೀವನವೇ ಯಜ್ಞ ಆಗುವಂತೆ, ದೇವರ ಪೂಜೆ ಆಗುವಂತೆ ಮಾಡಬೇಕು. ನೀವು ದೊಡ್ಡ ಮನಸ್ಸು ಮಾಡಿ, ದಯಾಮಾಯ, ನೀವು ದಯಾಪೂರ್ಣರು, ನಮ್ಗೆ ಮಾಡಿ ಹಾಗೆ. ಮಧ್ವ ಮುನಿಗಳೇ, ನೀವು ಬರಬೇಕು. ಯಾಕೆಂದ್ರೆ ಇಲ್ಲಿ ಅದ್ವೈತ, ಭಗವಂತನ ಬಗ್ಗೆ ತಪ್ಪು ತಿಳುವಳಿಕೆ, ಇದೊಂದು ದೊಡ್ಡ ಹತ್ತಿಯ ರಾಶಿ, ಇದನ್ನು ಸುಡ್ತಕ್ಕಂಥ ಬೆಂಕಿಯಾಗಿ ಬನ್ನಿ. ತಪ್ಪು ತಿಳುವಳಿಕೆ ಒಂದು ಹತ್ತಿ ರಾಶಿ ಅಂತೆ, ಅದನ್ನು ನೀವು ಸುಡ್ಲಿಕ್ಕೆ ಏನೂ ಕಷ್ಟ ಇಲ್ಲ, ಬೆಂಕಿಯಾಗಿ ನೀವು ಬರಬೇಕು. ಮತ್ತೆ ನೀವು ಊರ್ಧ್ವಕ್ಕೆ ಭಗವಂತನ ಹತ್ರ ಹೋಗ್ಲಿಕ್ಕೆ, ಮೇಲಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸುವವರು ನೀವು ಬನ್ನಿ. ಶಿಷ್ಟ ವಿದ್ಯೆಗೆ ಆಶ್ರಯದಾತರು ನೀವು ಮಹಾನುಭಾವರು. ನಮಗೆ ಭಕ್ತಿಯಿಂದ ಭಗವಂತನನ್ನು ಧ್ಯಾನ ಮಾಡಬೇಕು ಅಂತ ಭಕ್ತಿಯಿಂದ ಗಂಗೆಯಿಂದ ಶುದ್ಧವಾದ ಮನಸ್ಸನ್ನ ದೇವರಲ್ಲಿ ಇರ್ತಾರೆ ಜನರು, ಆದರೆ ಆ ಸಂದರ್ಭದಲ್ಲಿ ದೇವರಿಗೆ ಗುಣ ಇಲ್ಲ, ದೇವರಿಗೆ ಆಕಾರ ಇಲ್ಲ, ಇದೆಲ್ಲ ನಿಮ್ಮ ಭ್ರಮೆ ಮಾತ್ರ ಅಂತ ಹೇಳಿದರೆ ಇಂಥ ಮತಗಳು, ಇದು ವಿಷವೃಕ್ಷದಂತೆ ಇರ್ತಕ್ಕಂಥ ಮತ. ಇದರಿಂದ ಏನಾಗತ್ತೆ? ಈ ವಿಷವೃಕ್ಷದಿಂದ ಅದು ಸೋಂಕಿರದ ಗಾಳಿ ಖಂಡಿತವಾಗಿಯೂ ಕೂಡ ನಮ್ಮ ಭಕ್ತಿಯಿಂದ ಶುದ್ಧವಾದ ಹೃದಯ ಸುಟ್ಟೋಗತ್ತೆ, ನೋವಾಗತ್ತೆ. ಏನಿಲ್ವಾ ಅವನಿಗೆ ಆಕಾರ ಇಲ್ವಾ, ಗುಣ ಇಲ್ಲ, ಸುಮ್ಮನೆ ನಾವು ದೇವರ ಧ್ಯಾನ ಮಾಡೋದ, ಅವನು ಬೋಗಸ್ಸ, ಅವನು ಕಲ್ಪಿತನ, ಏನಿಲ್ವ ಅವನು, ಎಷ್ಟು ಮನಸ್ಸಿಗೆ ನೋವಾಗತ್ತೆ. ಅಂತಹ ಶುದ್ಧ ಹೃದಯವನ್ನು ಸುಡ್ತಕ್ಕಂಥ ಏನು ವಿಷವೃಕ್ಷ ಇದೆ, ದುರ್ಮತ ಎಂಬ ವಿಷವೃಕ್ಷ, ಅದನ್ನು ಸುಡಬೇಕು ನೀನು. ಇಲ್ಲ ನಾವು ನಮ್ಮ ಹೃದಯದಲ್ಲಿ ಭಗವಂತನ ಧ್ಯಾನ ಮಾಡಲಿಕ್ಕೆ ಆಗೋದಿಲ್ಲ. ಬದ್ಧ ದೀಕ್ಷನಾಗಿ ಬರಬೇಕು. ಹೇಗೆ ಬೆಂಕಿಯಾಗಿ ಸುಡಬೇಕಾದ್ರೆ ಒಳ್ಳೆ ಜ್ವಾಲೆ ಬೇಕು. ಉತ್ಕೃಷ್ಟ ಶಾಸ್ತ್ರ ವಚನ ಎಂಬ ಜ್ವಾಲೆಯನ್ನು ಹಿಡ್ಕೊಂಡ್ಬಿಟ್ಟು ಈ ವಿಷವೃಕ್ಷವನ್ನೆಲ್ಲ ಸುಟ್ಟು ಹಾಕಿ ಬನ್ನಿ. ಹನುಮಂತ ದೇವರೇ, ನೀವು ಬರಬೇಕು, ನಾವು ಆತಂಕದಲ್ಲಿದ್ದೇವೆ, ಸೀತೆಯನ್ನು ಹುಡುಕಬೇಕಂತ ಹೇಳಿದ್ದಾರೆ, ಸೀತೆ ಹುಡುಕಿ ಬಂದಿದ್ದೇವೆ ಅಂತ ಒಂದು ಕುರುಹು ಕೊಡಬೇಕು, ನಮಗೆ ಆತಂಕ ಇದೆ, ನಾವು ಮಾಡಿದ ಕೆಲಸ ಮಾಡಿಲ್ಲಂದ್ರೆ ನಮ್ಮನ್ನು ಮರಣ ಶಾಸನಕ್ಕೆ ಒಳಪಡಿಸ್ತಾನೆ ಅಂತ ಆತಂಕ ಕಪಿಲಿ ಇತ್ತಂತೆ. ಆದರೆ ಹನುಮಂತ ದೇವರು ಆ ಸೀತೆಯನ್ನು ನೋಡಿ ಸಂದೇಶ ಕೊಟ್ಟು, ರಾಮನ ಅಂಗುಲಿಯನ್ನು ಕೊಟ್ಟು ಅವಳಿಂದ ನಾನು ಭೇಟಿ ಮಾಡಿದ್ದೇನೆ ಎಂಬುದಕ್ಕೆ ಸೂಚಕವಾಗಿ ಏನು ಮಾಡಿದ್ದಾರೆ, ಮಣಿ ತಂದಿದ್ದಾರೆ. ಹಾಗಾಗಿ ಹನುಮಂತ ದೇವರೇ, ಕಪಿಗಳನ್ನು ಸಂತೈಸಬೇಕಾದ್ರೆ ಮಣಿ ತಗೊಂಡು ನೀವು ಬರಲೇಬೇಕು. ಕಪಿಗಳು ಸಮಾಧಾನ ಮಾಡ್ತಾರೆ ಅವಾಗ, ಓಹ್ ನಮ್ಮ ಕಡೆಯಿಂದ ಹನುಮಂತ ಹುಡ್ಕೊಂಡು ಬಂದಿದ್ದಾನೆ, ಸೀತೆ ನೋಡಿದ್ದಾನೆ, ಅದಕ್ಕೆ ಗುರು ಹಾಕಿ ಮಣಿ ಇದೆ ಅಂತ ಅದಕ್ಕೆ ಬರಬೇಕು. ಇದೆಲ್ಲ ಅವತಾರ ತ್ರಯದಲ್ಲಿ ಮಾಡಿದ್ದು. ಮತ್ತೆ ಪಾಂಚಾಲಿ ದ್ರೌಪದಿ ಬಹಳ ಗಂಧಮಾದನ ಪರ್ವತದಲ್ಲಿ ಕುಬೇರನ ಕಸ್ಟಡಿಯಲ್ಲಿ ಇರುವಂತಹದ್ದು, ಅಲ್ಲಿ ಒಂದು ಒಳ್ಳೆ ಸುಗಂಧ ಭರಿತವಾದ ನಮ್ಮ ಪುಷ್ಪ ಇದೆ, ಅದನ್ನು ನನಗೆ ನೀನು ತಂದು ಕೊಡಬೇಕು ಅಂತ ಹೇಳಿದ್ದಾರೆ. ಸಾಮಾನ್ಯ ಹೆಂಡತಿಯಾದವಳು ತನಗೆ ಬೇಕಾದ ಕೇಳ್ತಾಳೆ. ಆದರೆ ಇಲ್ಲಿ ಅವಳ ಉದ್ದೇಶ ಏನಂತಂದರೆ, ಅಲ್ಲಿ ತರಲಿಕ್ಕೆ ಹೋದಾಗ ಸುಮಾರು ಸಾವಿರ ಅಲ್ಲ ಲಕ್ಷ ಲಕ್ಷ ಮಂದಿ ದೈತ್ಯರಿರ್ತಾರೆ, ಅವರು ಪ್ರತಿಭಟನೆ ಮಾಡ್ತಾರೆ. ಆವಾಗ ಅಲ್ಲಿ ಯುದ್ಧ ನಡೀತದೆ. ನನ್ನ ಪತಿ ಅವರನ್ನೆಲ್ಲ ಸಂಹಾರ ಮಾಡಿ ಕೀರ್ತಿ ಪಡಬೇಕು, ಪುಣ್ಯ ಕಟ್ಕೊಳ್ಬೇಕು, ಅದಕ್ಕೋಸ್ಕರ ನೀನು ಹೋಗಿ ಸೌಗಂಧಿ ಪುಷ್ಪವನ್ನು ತನ್ನಿ ಅಂತ ಹೇಳಿದಾಗ ಆ ರೀತಿಯಾಗಿ ಅದು ತಂದು ಪಾಂಚಾಲಿಗೆ ಸಂತೋಷ ಪಡಿತಿದ್ರಿ. ಹಾಗಾಗಿ ಒಳ್ಳೆ ಘನಗಂಧ ಮಹಾಪರಿಮಳ ಭರಿತವಾದ ಆ ಸೌಗಂಧಿ ಪುಷ್ಪವನ್ನು ಪಾಂಚಾಲಿ ದ್ರೌಪದಿ ಕೊಡ್ಲಿಕ್ಕೋಸ್ಕರ ನೀವು ಬರಲೇಬೇಕು ಅಂತ ಇದು ಭೀಮಾವತಾರದಲ್ಲಿ ಮಾಡಿದ ಕೆಲಸ. ಹೀನರ ವಿಷವೃಕ್ಷವ ಸುಡು ಲಕ್ಷಣಾಢ್ಯನೇ ಬಾರೋ, ಯಾರ್ಯಾರೋ ಹಾದಿ ತಪ್ಪಿಸುವ ದುರ್ಮತಗಳೆಂಬ ವೃಕ್ಷವನ್ನು ಬೆಳೆಸಿದ್ದಾರೆ, ಅದನ್ನು ಒಳ್ಳೆ ಲಕ್ಷಣಾಢ್ಯ, ಎಷ್ಟು 32 ಲಕ್ಷಣದಿಂದ ಕಂಗೊಳಿಸುವ ಗುರುಗಳು ನೀವೇ ಅದೃಷ್ಟರಾಗಬೇಕು, ನಿಮಗೆ ಅಂತ ಶಕ್ತಿ ಇರುವುದು, ನೀವು ಬರಬೇಕು. ಹೇಗೆ ಬರಬೇಕು ಅಂದರೆ, ನೀವು ಅನಿಲ ವಾಯು ನೀವು, ಆದರೆ ಈಗ ನೀವು ಅನಲನಾಗಿ ಶ್ರೇಷ್ಠವಾದಂತಹ ಮಾತೆಂಬ ಬೆಂಕಿ ಜಾಲಿ ಹಿಡ್ಕೊಂಡ್ಬಿಟ್ಟು ಅನಲನಾಗಿ ಅನಿಲ ನೀವು ಬೆಂಕಿಯಾಗಿ ಬಂದು ಸುಟ್ಟು ಹಾಕಲಿ ಅಂತ ಹೇಳ್ತಾರೆ. ಇನ್ನು ಮೂಲ ರೂಪದಲ್ಲಿ ಏನು ಮಾಡಿದ್ದಾರೆ? ಜಗವ ಸುಡುವ ಹಾಲಾಹಲವ ಕುಡಿಯಲು ಕೇಶಿಬಾರೋ. ಕ್ಷೀರ ಸಮುದ್ರ ಮಥನ ಮಾಡಿದಾಗ ಕಾಲಕೂಟ ವಿಷ ಇತ್ತು. ವಸ್ತು ತತ್ತು ಮೊದಲು ರುದ್ರದೇವರು ಏನು ಮಾಡಿದರೆ, ಕೃಪೆ, ಜಗತ್ತಿಗೆ ತೊಂದರೆ ಆಗುತ್ತೆ ಅನ್ನೋದು ಕೃಪೆಯಿಂದ ಮುಂದೆ ಬಂದರು ಅದನ್ನು ಕುಡಿಲಿಕ್ಕೆ. ಆದರೆ ಅದು ಅವರು ಕುಡಿದಾಗ ಪೂರ್ತಿ ಕುಡಿಲಿ, ಸ್ವಲ್ಪ ಕುಡಿದ್ರು ಈ ಕಂಠದಲ್ಲಿ ಸಿಕ್ಕಾಕೊಂಡ್ಬಿಡ್ತು. ಅದು ನೀಲಕಂಠ ಅನ್ಸ್ಕೊಂಡು ಪೂರ್ತಿ ಅದನ್ನು ಕುಡಿದು ಅದನ್ನು ಉಪಶಮನ ಮಾಡಲಿಕ್ಕೆ ಆಗದಿದ್ದಾಗ ವಾಯುದೇವರು ಬಂದು ಆ ಹಾಲಾಹಲ ವಿಷವನ್ನು ಕುಡಿದು ಜಗತ್ತನ್ನು ರಕ್ಷಣೆ ಮಾಡಿದರು. ಜಗವ ಸುಡುವ ಹಾಲಾಹಲ ಕುಡಿಯಲು ಮೂಲ ರೂಪದಲ್ಲಿ ಕೇಶಿ ಅಂತ ಅವರಿಗೆ ಹೆಸರು. ನೀವು ಬನ್ರಿ, ಅಗವ ಅಂಟಿಸುವ ಲೋಷ್ಟ ಚೂರ್ಣ ಮಾಡಲು ಆಕಣಾತ್ಮ ಬಾರೋ. ಇದು ಉಪನಿಷತ್ತಿನ ಮೂಲ ರೂಪದಲ್ಲಿ ಬಂದ ಮಹಿಮೆ. ಹಾಗಾಗಿ ಹಾಲಾಹಲ ವಿಷವನ್ನು ಕುಡಿದು ಪೂರ್ತಿಯಾಗಿ ಜಗತ್ತನ್ನು ರಕ್ಷಣೆ ಮಾಡಿದವರು ವಾಯುದೇವರು ಮೂಲ ರೂಪ. ಅದಕ್ಕೆ ನೀವು ಬರಬೇಕು. ಅಗವ ಅಂಟಿಸುವ ಲೋಷ್ಟ ಚೂರ್ಣ ಮಾಡಲು ಆಕರಣಾತ್ಮ ಬಾರೋ. ಏನಾಯಿತು ನೋಡಿ, ಎಲ್ಲ ದೇವತೆಗಳು ಭಗವಂತನನ್ನು ಚೆನ್ನಾಗಿ ಆರಾಧನೆ ಮಾಡಿ ದೇವತೆಗಳನ್ನು ದೈತ್ಯರನ್ನು ಗೆಲ್ಲಬೇಕು ಅಂತ ಶುರು ಮಾಡಿದರು. ಆದರೆ ಏನು ಮಾಡಿದರು? ದೇವತಾ ಪ್ರತೀಕದಲ್ಲಿ ಅಗ್ನಿ ಮೊದಲಾದ ದೇವತಾ ಪ್ರತೀಕದಲ್ಲಿ ಭಗವಂತನ ಆರಾಧನೆ ಮಾಡಿದಾಗ ಅಲ್ಲಿ ದೈತ್ಯರು ಒಳಗೆ ಪ್ರವೇಶ ಮಾಡಿದರು. ದೈತ್ಯರು ಪ್ರವೇಶ ಮಾಡಿದ್ರಿಂದಾಗಿ ಪಾಪವನ್ನು ಅಂಟಿಸಿಬಿಟ್ರು. ಆ ಅಗ್ನಿ ಮೊದಲಾದ ದೇವತೆಗಳ ಪ್ರತಿಮೆ, ದೇವತೆಗಳೇ ಅಲ್ಲಿ ಪ್ರತಿಮೆ, ಅದೆಲ್ಲ ಮಲಿನ ಆಯಿತು. ಪ್ರತಿಮೆ ಮಲಿನ ಆದರೆ ಅಲ್ಲಿ ಪೂಜೆ ತಗೊಳ್ಳಲ್ಲ, ತೊಂದರೆ ಆಯಿತು. ಎಲ್ಲ ಮಲಿನ ಮಾಡಿಬಿಟ್ರು. ಪಾಪ ಅಂಟಿಸಿ ದೈತ್ಯರು ಒಳಗಡೆ ಪ್ರವೇಶ ಮಾಡಿದ್ರು. ಅದೇ ಆಗ ಕೊನೆಗೆ ಪ್ರಾಣದೇವರನ್ನ ಪ್ರತಿಮೆಯಾಗಿ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಹೊರಟಾಗ ಅಲ್ಲಿ ದೈತ್ಯ ಶಕ್ತಿಗಳೆಲ್ಲ ಬಂದಿದ್ದಾರೆ. ಮತ್ತೆ ಅವರ ಮನಸ್ಸನ್ನು ಕರಗಿಸ್ಲಿಕ್ಕೋಸ್ಕರ. ಆದ್ರೆ ಏನಾಯಿತು ಅಂದ್ರೆ, ಪ್ರಾಣದೇವರ ವಜ್ರಶಕ್ತಿ ಆ ಹೇಗೆ ಬಂಡಗಲ್ಲಿಗೆ ಮಣ್ಣಿನ ಹೆಂಟೆ ಅಪ್ಪಳಿಸಿದ್ರೆ ಏನಾಗುತ್ತೆ? ಪುಡಿ ಪುಡಿ ಆದಂತೆ ಪ್ರಾಣದೇವರ ವಜ್ರಶಕ್ತಿಗೆ ಅವರು ಒಳಗೆ ದಾಳಿ ಮಾಡುವಾಗ ಮಣ್ಣಿನ ಹೆಂಟೆಯಂತೆ ಪುಡಿ ಪುಡಿ ಆದರು. ಈ ದೈತ್ಯರೆಲ್ಲ ಪಾಪವನ್ನು ಅಂಟಿಸಿ ಕೆಡಿಸಿ ಬಿಡ್ತಾರೆ. ಅಂತಹ ಅಗವ ಅಂಟಿಸುವ ಪಾಪವನ್ನು ನಮಗೆ ಅಂಟಿಸುವಂತಹ, ಆದರೆ ಪ್ರಾಣದೇವರ ಎದುರು, ಪ್ರಾಣದೇವರಂತಹ ವಜ್ರದ ಶಿಲೆ ಎದುರು ಅವರೆಲ್ಲ ಮಣ್ಣಿನ ಹೆಂಟೆಯಂತೆ ಅದನ್ನೆಲ್ಲ ಪುಡಿ ಪುಡಿ ಮಾಡ್ತಾರೆ. ಹಾಗಾಗಿ ಅಗವ ಅಂಟಿಸುವ ಲೋಷ್ಟ ಚೂರ್ಣ ಮಾಡಲು ಆಕನಾತ್ಮ ಬಾರು. ನೀನು ಉಪನಿಷತ್ತಿನ ಪ್ರತಿಪಾದ್ಯನಾದ ಪಾಪವನ್ನು ಅಂಟಿಸುವಂತಹ ಯಾವ್ಯಾವ ದೈತ್ಯ ಶಕ್ತಿಗಳಿದ್ದಾರೆ ಅವರನ್ನೆಲ್ಲ ಪುಡಿ ಪುಡಿ ಮಾಡಲಿಕ್ಕೆ, ಎಲ್ಲ ಲೋಷ್ಟ ಇದ್ದಾಗೆ, ಮಣ್ಣಿನ ಹೆಂಟೆ ಇದ್ದಾಗೆ ಅದನ್ನು ಪುಡಿ ಪುಡಿ ಮಾಡಲಿಕ್ಕೆ ವಜ್ರಶಕ್ತಿ ಉಳ್ಳಂತಹ ಮುಖ್ಯ ಪ್ರಾಣ ನೀನು ಬಾ. ಇದು ಮೂಲ ರೂಪದಲ್ಲಿ ಆಕಣ ಅಂತಂದ್ರೆ ವಜ್ರಶಕ್ತಿ, ವಜ್ರದಂತೆ ಇರ್ತಕ್ಕಂಥವನು ಅಂತ ಅರ್ಥ. ಖಗಜವ ವಿಜೇತ ಮೊದಲು ಸೋಮಪಾನ ಗೈಯಲು ಬಾರೋ. ಯಾಕಂದ್ರೆ ದೇವತೆಗಳಲ್ಲಿ ಯಾರಿಗೆ ಮೊದಲು ಸೋಮಪಾನ, ಪ್ರಪ್ರಥಮ ಯಾರಿಗೆ ಸೋಮಪಾನ ಆಗಬೇಕು? ಅದಕ್ಕೆ ಅಲ್ಲಿ ಚರ್ಚೆ ನಡೀತು. ಯಾರು ವೇಗದ ಸ್ಪರ್ಧೆಯಲ್ಲಿ ಗೆಲ್ತಾರೋ ಅವರಿಗೆ ಮೊದಲು ಸೋಮಪಾನ. ಆಗ ಸ್ಪರ್ಧೆ ನಡೀತು, ಎಲ್ಲ ದೇವತೆಗಳು ಬಂದರು, ವೇಗದ ಸ್ಪರ್ಧೆ ನಡೀತು. ಅಲ್ಲಿ ಏನು ಗರುಡದೇವ ಅವರು ಇವರು ರುದ್ರದೇವರು ಇವರೆಲ್ಲರೂ ಮನೋವೇಗ, ಮನಸ್ಸಿಗೆ ಅಭಿಮಾನಿಯವರು, ಮನೋವೇಗವುಳ್ಳವರು, ಅವರೆಲ್ಲ ಬಂದು, ಆದರೆ ಎಲ್ಲವರನ್ನು ಸೋಲಿಸಿ ಪ್ರಾಣದೇವರು 3 ಬಾರಿ ಗೆದ್ದರು ವೇಗದ ಸ್ಪರ್ಧೆಯಲ್ಲಿ. ಆವಾಗ ಅವರಿಗೆ ಮೊದಲು ಸೋಮಪಾನ ಆಯಿತು. ಅದನ್ನು ಹೇಳಿ, ನೀನು ಗರುಡನ ವೇಗವನ್ನು ಮೀರಿಸುವ ವೇಗವನ್ನು ತೋರಿ ಮೊದಲು ಸೋಮಪಾನ ಮಾಡಿದ್ಯಾ, ಈಗಲೂ ಕೂಡ ಆ ರೀತಿಯಾಗಿ ಮಾಡು. ಸೋಮಪಾನ ಮಾಡ್ಲಿಕ್ಕೆ ಬಾ, ಮೊದಲು ವೇಗದ ಸ್ಪರ್ಧೆ ನೀನು ಗೆದ್ದು ಸೋಮಪಾನ ಮಾಡ್ಲಿಕ್ಕೆ ಬಾರೋ. ಭಗವಿದ್ಯೇಶ ವಿಠಲ ನರ್ಚಿಸಿ ನಿಶ್ರಮ ತೋರುವುದು ಬಾರೋ. ಎಲ್ಲ ಉಪನಿಷತ್ತಿನಾದಂಥ ಸ್ವಲ್ಪ ಇದುಂಟು. ಅಲ್ಲಿ ಏನಾಯಿತು ಅಂದರೆ, ಮತ್ತೆ ದೇವತೆಗಳಲ್ಲಿ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ಜಗಳ ಆಯ್ತಂತೆ. ಆವಾಗ ದೇವರು ಹೇಳ್ತಾನೆ, ಯಾರು ಸುಸ್ತಿಲ್ಲದೆ ನನ್ನ ಸೇವೆಯನ್ನು ಮಾಡ್ತಾರೋ ಅವರು ಹೀರೋ. ಎಲ್ಲ ದೇವತೆಗಳು ಬಂದರು. ಆವಾಗ ಪೂಜೆ ಮಾಡಲಿಕ್ಕೆ ಶುರು ಮಾಡಿದಾಗ ಅಲ್ಲಿ ಬ್ರಹ್ಮದೇವರು ಶ್ರಮ ರೂಪದಲ್ಲಿ ಒಳಗೆ ಪ್ರವೇಶ ಮಾಡಿದರು. ಸುಸ್ತಾಗಿ ಇವರಿಗೆ ಪೂಜೆ ಮಾಡಲಿಕ್ಕೆ ಆಗಿಲ್ಲ. ಪ್ರಾಣದೇವರು ಪೂಜೆ ಮಾಡಲಿಕ್ಕೆ ಬಂದರು. ಆಗ ಶ್ರಮ ರೂಪದಲ್ಲಿ ಪ್ರಾಣದೇವರು ಒಳಗೆ ಪ್ರವೇಶ ಮಾಡಿಲ್ಲಂತೆ ಬ್ರಹ್ಮದೇವರು. ಶಕ್ತಿಯಲ್ಲಿ ಆಟ ನಡೀತದೆ, ಇಬ್ಬರು ಸಮಾನರು. ಹಾಗಾಗಿ ಅವರು ಶ್ರಮ ರೂಪದಲ್ಲಿ ಅದು ಬ್ರಹ್ಮದೇವರೊಳಗೆ ಪ್ರವೇಶ ಮಾಡಿಲ್ಲ. ಶ್ರಮವಿಲ್ಲದೆ ಭಗವಂತನ ಪೂಜೆ ಮಾಡಿದ್ರಂತೆ. ಹಾಗಾಗಿ ಅವರು ದೇವತೆಗಳಲ್ಲಿ ಹೀರೋ ಅಂದರೆ ಶ್ರೇಷ್ಠ ಅನ್ನಿಸ್ಕೊಂಡ್ರು. ಭಗ ಅಂದರೆ ಷಡ್ಗುಣೈಶ್ವರ್ಯ ಸಂಪನ್ನನಾದ ಜ್ಞಾನ, ವೈರಾಗ್ಯ, ಐಶ್ವರ್ಯ, ಶ್ರೀ, ಯಶಸ್ಸು ಮುಂತಾದ 6 ಗುಣಗಳಿಗೆ ಸ್ವರೂಪನಾದ ವಿದ್ಯೇಶ ವಿಠಲ ನನ್ನ ಅರ್ಚಿಸಿ ಶ್ರಮ ಇಲ್ಲ ಅಂತ ತೋರ್ಲಿಕ್ಕೋಸ್ಕರ ಮುಖ್ಯ ಪ್ರಾಣದೇವರೇ ನೀವು ನಮ್ಮ ಚಿತ್ತಕ್ಕೆ ಬನ್ನಿ. ಕೃಷ್ಣ. ಅದು ಕಾರಣ.
ಮುಂದಿನ ಕೃತಿ ಒಂದು ಪ್ರಶ್ನಾ ರೂಪದಲ್ಲಿ ಇದೆ. ಕಾನನಕ್ಕೆ ಏಕೆ ಹೊರಟೆ ಸನಕ ಗರ್ಭನ ಪಿತನೆ ಅಂತ. ಇದು ನಳಿನ ಕಾಂತಿರಾಗ ಮಿಶ್ರದಲ್ಲಿ.
ಕಾನನಕ್ಕೆ ಏಕೆ ಹೊರಟೆ, ಕಾನನಕ್ಕೆ ಏಕೆ ಹೊರಟೆ ಕನಕ ಗರ್ಭನ ಪಿತನೆ.